ಈ ಕಾರ್ಮಿಕರ ಕಾರ್ಡ್ ಮಾಡಿಸಿದ್ರಿಂದ ಒಂದರಿಂದ ಒಂದು ಬೆನಿಫಿಟ್ ಆಗತ್ತವ್ರಿ. ಆದ್ರೆ ಪೇಮೆಂಟ್ ಕಡಿಮೆ ಆಕತಿ, ಖರ್ಚು ಜಾಸ್ತಿ ಆಕತಿ. ಸ್ವಲ್ಪ ಅದ್ರ ಬಗ್ಗೆ ಕೇರ್ ಮಾಡ್ಬೇಕು ಸರ್. ಈ ಮಕ್ಕಳ ಎಜುಕೇಷನ್ ಸ್ವಲ್ಪ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಇರ್ತೈತೆ ರೀ. ಒಬ್ರಿಗೆ ಆಕೈತಿ, ಒಬ್ರಿಗೆ ಆಗಂಗಿಲ್ಲ ಕೆಲ್ಸಕ್ಕೆ. ಸ್ವಲ್ಪ ಆದಷ್ಟು ಹಣ ಸಹಾಯ ಮಾಡಿದ್ರೆ ಒಂದೇನೋ ಹೆಲ್ಪಿಂಗ್ ನೇಚರಿಂಗ್ ಆಕೈತೆ ರೀ. ಈಗ ದೊಡ್ಡ ದೊಡ್ಡ ಸಾವ್ಕಾರ್ಗಳು ನಮ್ಗೆ ಕೆಲಸ ಮಾಡಿಸ್ಕೊಂತಾರೆ, ಕೊಡ್ತೇವೆ ಕೊಡ್ತೇವೆ ಅಂತೇಳಿ ಲಾಸ್ಟಿಗೆ ಪೇಮೆಂಟು ಕೊಡಂಗಿಲ್ಲ. ಒಟ್ಟು ಕೊಟ್ಟಷ್ಟು ಅವ್ರು ತೊಗೊಂಡಷ್ಟೇ ಕಳಿಸ್ತಾರೆ. ಸ್ವಲ್ಪ ಆದಷ್ಟು ಹೆಲ್ಪಿಂಗ್ ನೇಚರ್ ಆದ್ರೆ ಚಲೋ ಆಗ್ತೈತೆ ರೀ. ನಂದು ಪರ್ಸನ್ ಅವ್ರು.
ನಮ್ಮದು ಲೇಬರ್ ಕಾರ್ಡ್ ಸರ ಬಂದಿಲ್ಲ ರೀ. ನಾನು ಒಂದು 3 ವರ್ಷ ಆತು ಸರ, ಕೈ ಬಿಟ್ಟುಬಿಟ್ಟೆ ಸರ್. 3 ವರ್ಷ ತನಕ ಮಾಡಿದೆ, 2 ವರ್ಷ ತನಕ ಅಪ್ಲೈ ಮಾಡಿದೆ ಸರ್, ನನಗೆ ಬರಲಿಲ್ಲ. ಯಾವುದು ಬೆನಿಫಿಟ್ ಏನು ನಮಗೆ ಸಿಕ್ಕಿಲ್ಲ. ಏಜೆಂಟ್ಗಳು ಬಂದರು, ಯಾರಿಗೆಲ್ಲ ರೊಕ್ಕ ಎಲ್ಲಿ ಕೊಡೋಕ್ಕಾಗುತ್ತೆ ನಮ್ಮ ಹತ್ರ? ನಾವು ದುಡಿದ ಒಂದು 300 400, ಅವ್ರು ಕೇಳೋದು 1000 1500, ನಾವು ಎಲ್ಲಿ ಕೊಡೋಕ್ಕಾಗುತ್ತೆ? ನಾವು ಎಲೆಕ್ಷನ್ಗೆ ಟೈಮ್ದಾಗ ಮನೆ ಮನೆಗೆ ಓಟ್ ಕೇಳಕ್ಕೆ ಬರ್ತಾರೆ. ಈಗ ಕಾರ್ಮಿಕರ ಕಾರ್ಡ್ ಮಾಡಕ್ಕೆ ಅವ್ರು ಮನೆ ಮನೆ ಮಟನೂ ಬಂದು ನಮಗೆ ಕೊಟ್ಟು ಹೋಗ್ಬೇಕು ಅವರು. ನಾಡಕ್ಕೆ ಏಜೆಂಟ್ಗಳು ಬರಬಾರ್ದು. ರೊಕ್ಕ ಯಾರು ಕೊಡ್ತಾರಲ್ಲ ಅವ್ರದ್ದು ದೌಡಾಗುತ್ತೆ, ರೊಕ್ಕ ಯಾರು ಕೊಡೋದು ಅವ್ರು ಮುಗೀತು. ಈಗ ನಾವು ಹಂಗೆ ನಾರ್ಮಲಿ ಹೋದಿವಿ ಅಂದ್ರೆ ನಮ್ಗೆ ಸರ್ವರ್ ಇಲ್ಲ, ಇವತ್ತು ಬರ್ರಿ ನಾಳೆ ಬರ್ರಿ. ಈಗ ನಾ ಅಮೌಂಟ್ 1000 1500 ರೂಪಾಯಿ ಕೊಟ್ಟೆ ಅಂದ್ರೆ ನಾವು ಈಗಿಂದ ಈಗ ಮಾಡಿ ತೆಗೆದು ಕೊಡ್ತಾನೆ ರೀ. ಇದು ಅವ್ರ ಕಡೆಯಿಂದ ಕರ್ಕೊಂಡ್ರು ಮಾಡ್ತಾರೆ, ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ ಅಂದ್ರೆ ಅವರೆಲ್ಲ ಮತ್ತು ಎಲ್ಲಿಗೆ ಬಂತಂದ್ರೆ ಅಲ್ಲಿಗೆ ಬಂದು ಸಂಘ ಅನ್ನೋಂಗೆ ಆಕೈತ್ರಿ ಅದು. ಗ್ರೌಂಡ್ ಲೆವೆಲ್ ಒಳಗೆ ಆಗೋದಿಲ್ಲ ಸರ್, ಅವ್ರು ಹೇಳ್ದಂಗೆ ಗ್ರೌಂಡ್ ಲೆವೆಲ್ ಒಳಗೆ ಆಗೋದಿಲ್ಲ.
अस्सलाम वालेकुम, मेरा नाम साबिर अहमद बिस्ती है। मैं रहने वाला हूँ धारवाड़ में। मैं करता हूँ पेंटिंग काम। पेंटिंग काम करते 6 साल हुआ। ಲೇಬರ್ ಕಾರ್ಡ್ ಮಾಡ್ಸೇನಿ ರೀ. ಇನ್ನೂ ಮಟ್ಟ ಅದರ ಏನು ಇನ್ಫಾರ್ಮೇಷನ್ ಬಂದಿಲ್ಲ ರೀ, ಏನೈತಿ ಏನಿಲ್ಲ. ಅದಕ್ಕೆ ಸಲುವಾಗಿ ನಾವು ಏನು ಕೇಳಿಲ್ಲ ರೀ. ಯಾರು ಏನಿಲ್ಲ ರೀ ಸರ್. ಯಾರು ಹೇಳಿದ್ರೆ ನಮ್ಗೆ ಗೊತ್ತಾಕ್ಕೈತೆ ಸರ್. ನಾವು ಇಷ್ಟು ಎಲ್ಲ ರಿಸ್ಕ್ ತೊಗೊಂಡು ಮಾಡ್ತೇವೆ ಸರ್. 2 ಫ್ಲೋರ್ 3 ಫ್ಲೋರ್ ಮ್ಯಾಲೆ ಹತ್ತಿ ಸಿಡಿ ಆಮೇಲೆ ಜುಲಾ ಗಿಲಾ ಬಿಟ್ಟು ಮಾಡ್ತೀವಿ. ನಮ್ಗೇನು ಬೆನಿಫಿಟ್ ಬೇಕು ರೀ, ಲೈಫ್ ಇನ್ಸೂರೆನ್ಸ್ ಬೇಕು, ಆಮೇಲೆ ಹಾಸ್ಪಿಟಲ್ ಖರ್ಚು ಏನಾರ ಮಾಡಿದಂದ್ರೆ ನಾವು ಅವ್ರಿಗೆ ಧನ್ಯವಾದ ಕೇಳ್ತೇವೆ ಸರ್. ಅದೇ ಸರ್, ನಮ್ಗೆ ಅದು ಏನಾರು ಗೊತ್ತಾತಂದ್ರೆ ನಾವು ಅಪ್ಲಿಕೇಶನ್ ಹಾಕ್ತೀವಿ. ಆಮೇಲೆ ನಾವು ಏನು ಬೆನಿಫಿಟ್ ಸಿಗ್ತೈತಿ ಅದು ತೊಗೋತೀವಿ ರೀ ಸರ್. ನಮ್ಗೆ ಏನು ಗೊತ್ತೇ ಇಲ್ಲ ಅಂದ್ರೆ ಮತ್ತೆ ನಾವು ಯಾರೂ ಹೇಳಿಲ್ಲ ಸರ್ ನಮಗೂ. ನಮ್ಗೆ ಅದು ಅಡ್ವರ್ಟೈಸ್ಮೆಂಟ್ ಯಾಕೆ ಗ್ರೌಂಡ್ದಂಗೆ ಮಾಡಿದ್ರೆ ಗೊತ್ತಾಗಿಲ್ಲ ಸರ್. ಎಲ್ಲರೂ ಕೂಡಿ ಮೀಟಿಂಗ್ ಮಾಡಿ ಆಮೇಲೆ ಎಲ್ಲ ಇಂಜಿನಿಯರಿಗೆ ಮಿಸ್ತ್ರಿಗೆ ಎಲ್ಲರಿಗೂ ಹೇಳಿದ್ರೆ ಅವ್ರು ನಮ್ಗೆ ಬಂದು ಹೇಳ್ತಾರೆ ರೀ. ನಾವು ಇನ್ಫಾರ್ಮೇಷನ್ ಮಾಡ್ಕೊಂಡು ಏನೈತಿ ಏನಿಲ್ಲ ನಾವು ಇದು ಮಾಡ್ಕೋತೀವಿ ರೀ, ಬೆನಿಫಿಟ್ ತೊಗೋತೀವಿ. ಈಗ ಐಡಿಯಾ ಬಂತು ರೀ ಸರ್. ನಾವು ಏನೈತಿ ನಾವು ಇನ್ಫಾರ್ಮೇಷನ್ ತೊಗೊಂಡು ನಾವು ಹೋಗ್ತೀವಿ ರೀ ಅಲ್ಲೇ ತೊಗೊಂಡು.